ಮಹಾಗಣಪ ಸಕಲ ಕಾರ್ಯ ನಿರ್ವಿಘ್ನತಾ ಶ್ರೀ ಮಹಾಗಣಪದೇವತ ಪೂಜಾರಾಧನಾಂ ಸಮರ್ಪಯಾಮಿ. ಭೂಮಹಾಲಕ್ಷ್ಮೀದೇನ ಕೃಷ್ಣೇನ ಶರವಾಮನಾಮೃತಕ್ಕೆ ಅನಮೇ ಪಾಪ ನಿರ್ಣಯ ದುಷ್ಕೃತಂ ಕೃತೇನ ಪಾಪ ಮಹಾಗಣಪತಿಗಂ ಬಾಬಃ ಕವಿ ಕವೀನಾಮ ಸಮಸ್ತ್ರಮಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಃ ನಶ್ವನ್ಮನ್ನಾದಿವಸ್ಯಸಾದನಃ ಮಹಾಗಣಪತಿ ದೇವತಾಭ್ಯೋ ನಮೋ ನಮಃ. ಏಕದಂತಾಯ ವಿದ್ಮಹ.
ಮೂರು ಸಲ ಹಾಕ್ರಿ. ಎತ್ತಾಕಿ. ಒಂದು, ಎರಡು.
ಐದು, ಆರು.
ಅಣ್ಣ, ಒಂದ್ ಸ್ವಲ್ಪ ಹಂಗೆ.
ದೀಪಣ್ಣ, ಹಂಗೆ ಹಂಗೆ.
ಅಕ್ಕ, ಒಂದ್ ಸ್ವಲ್ಪ ಈ ಕಡೆ.
ಅಕ್ಕ, ಈ ಕಡೆ ನೋಡ್ರಕ್ಕ.
ಆಮೇಲೆ ಇಲ್ಲಿಂದ ಬರೋ ನೀರ್ ಎಲ್ಲಿ ಬರುತ್ತೆ? ನೀರು ಹೋಗ್ತಾ ಇಲ್ಲ ಸರ್, ಮೋರಿ ಮಾಡಿದ್ದಾರೆ.
ಜನ ಸ್ಪಂದನೆ ಮಾಡಿಬಿಟ್ಟು ಪ್ರತಿಯೊಂದು ಕೆಲಸನೂ ಸಬ್ ರೋಡ್ಗಳು ಸಹ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿಂದ ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ. ಅವ್ರು ಆಶ್ವಾಸನೆ ಕೊಟ್ಟು ಯಾವತ್ತೂ ತಪ್ಪಿಲ್ಲ, ಎಲ್ಲ ಕಾರ್ಯಗತವಾಗಿ ಮಾಡ್ತಾ ಇದ್ದಾರೆ.
ತನ್ನ ಸುದರ್ಶನ ಭಗವಾನ್ ಪ್ರಚೋದಯಾತ್. ಸುದರ್ಶನ ದೇವತ ಆಯುಧ ದೇವತಾಭ್ಯೋ ನಮೋ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ.
ವಿನಾಯಕ ಲೇಔಟ್ ಮತ್ತು ಲ್ಯಾಂಡ್ಸ್ ಲೇಔಟ್ನ ರಸ್ತೆ ಮತ್ತು ಚರಂಡಿ ಕಾಮಗಾರಿಯ ಉದ್ಘಾಟನೆಗೆ ಮಾನ್ಯ ಜನಪ್ರಿಯ ಶಾಸಕರಾದ ಶ್ರೀ ಎನ್ ಶ್ರೀನಿವಾಸರವರು ಬಂದು ಉದ್ಘಾಟನೆಯನ್ನು ಮಾಡಿದ್ದಾರೆ. ಮತ್ತು ಇಲ್ಲಿ ಸ್ಥಳೀಯ ವಾಸಿಗಳ ಕುಂದುಕೊರತೆಗಳನ್ನು ನೋಡಿ ಅವರ ವರ್ಕನಲ್ಲೇ ಈ ಪುಷ್ಪಾ ಬರೇಗೌಡದಿಂದ ಪೂರ್ತಿ ವಿ.ಪಿ. ಮ್ಯಾಗ್ನೆಸ್ವರೆಗೂ ರಸ್ತೆ ಮತ್ತು ಚರಂಡಿಗಳನ್ನ ಮತ್ತು ರಾಜಕಾಲುವೆಗೆ ಎಲ್ಲ ಅಡೆತಡೆ ಆಗಿದ್ದಂಥ ಚರಂಡಿಗಳನ್ನೆಲ್ಲ ಮಾಡೋದಕ್ಕೆ ಆರ್ಡರ್ ಮಾಡಿದ್ದಾರೆ. ಈ ನಮ್ಮ ಎನ್ ಶ್ರೀನಿವಾಸರವರಿಗೆ ನಮ್ಮ ವಿನಾಯಕ ಲೇಔಟ್ ಮತ್ತು ಲ್ಯಾಂಡ್ಸ್ ಲೇಔಟ್ನ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.